ಡೌಟ್ ಕ್ಲಿಯರ್ ಆಗಿರ್ಬೋದು. ಅದ್ರ ಜೊತೆಗೀಗ ಉತ್ತನೂರು, ಗೊಲ್ಲಹಳ್ಳಿ ಕ್ಷೇತ್ರ, ರಾಜೇಂದ್ರಹಳ್ಳಿ, ಮಲ್ನಾಯಕನಹಳ್ಳಿ, ಕಸ್ಬಾ, ಮುಡಿನೂರು ಈ 6 ಕ್ಷೇತ್ರಗಳಲ್ಲಿ ಅವಿರೋಧಕ್ಕೆ ಸಹಕರಿಸಿರ್ತಕ್ಕಂಥ ತಾಲೂಕಿನ ಎಲ್ಲ ಮುಖಂಡರಿಗೂ ಕೂಡ ನಾನು ಕಾಂಗ್ರೆಸ್ ಪಕ್ಷ, ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಬೇರೆ ಪಾರ್ಟಿಯವರು ಕೂಡ ನಮ್ಗೆ ಸಹಕರಿಸಿದ್ದಾರೆ. ಬೇರೆ ಪಕ್ಷದವರು ಕೂಡ ಈ 6 ಕ್ಷೇತ್ರಗಳಲ್ಲಿ ನಾವು ವಿಜಯಿ ಆಗಬೇಕಾದ್ರೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಪಕ್ಷದ ಪರವಾಗಿ ಧನ್ಯವಾದಗಳು ಸಲ್ಲಿಸ್ತೀನಿ. ಈಗ
ಅವರೆಲ್ಲ ಕಾಂಗ್ರೆಸ್.
ಏನಾಗಿದೆ
ಇವಾಗ ನೀವೇನಂದ್ರೆ ನಿಮ್ಮ ಮೇಲೆ ಕ್ಯಾಂಡಿಡೇಟ್ ಹಾಕ್ತಿದ್ರೆ ಅವ್ರು ಕಾಂಗ್ರೆಸ್ ಅಲ್ಲ ಅಂತೀರಿ, ನಾಳೆ ಬೆಳಿಗ್ಗೆ ಕಾಂಗ್ರೆಸ್ ಅಂತಾರೆ, ಹೆಂಗೆ ಅಂತ
ಅಲ್ಲ, ಈಗ
ಬೇಕಲ್ಲ ಒಂದು ಪಕ್ಷ.
ನೀವು ಅವರು ಇಲ್ಲ ಇವರಿಲ್ಲ ಅಂತಂದ್ರೆ ರಾಜಕೀಯ ಅಣ್ಣ ಹೋಗೋ ನಿಮಿಷ ಬಿಟ್ಟು ನಾ ಯಾರು ಮಾತಾಡ್ತಾ ಹೋಯ್ತಾ, ರಾಜಕೀಯದಲ್ಲಿ ಸರ್ವಸಾಮಾನ್ಯ ಇವು. ಎಲೆಕ್ಷನ್ ಬಂದಾಗ ಆ ಕಡೆ ಜಂಪಿಂಗ್ ಜಿಲ್ಲಾನೇ ಇದ್ದೇ ಇದೆ, ಏನು ನಾವೊಂದು ಮುಳಬಾಗಿಲು ತಾಲೂಕಲ್ಲೇ ಅಲ್ಲ. ಆದರೆ ಈ ಒಂದು ಜನರಲ್ ಕ್ಷೇತ್ರದಲ್ಲಿ, ಸಾಮಾನ್ಯ ಕ್ಷೇತ್ರದಲ್ಲಿ ಸುಮಾರು 6 ಜನ ಇದ್ದಾರೆ. ಅದರಲ್ಲಿ ನಮ್ಮ 4 ಜನ ಕಾಂಗ್ರೆಸ್ ಅವರು ಇದು ಮಾಡಿದ್ದಾರೆ. ಅದರಲ್ಲಿ ವಾಪಸ್ ತಗೊಳ್ಳೋದಕ್ಕೆ ಸಮಯ ಇಲ್ಲ. ಅದಕ್ಕೆ ಅಧಿಕೃತವಾಗಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಬೇಕು ಅಂದ್ರೆ ಅದಕ್ಕೆ ಅಧಿಕೃತವಾಗಿ ನಿಂತ್ಕೋಪ ಆಂಜನೇಯ ರೆಡ್ಡಿ ಅವ್ರನ್ನ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಮಾಡಿದ್ದೀವಿ. ಇನ್ನು ಉಳಿದವರು ಚುನಾವಣೆ ಕಣದಲ್ಲಿ ಮಾಡಲ್ಲ, ಅವರು ಸುಮ್ಮನೆ ಇರ್ತಾರೆ ಅಥವಾ ನಮ್ಮ ಆಂಜನೇಯ ರೆಡ್ಡಿ ಅವ್ರನ್ನ ಬೆಂಬಲಿಸ್ತಾರೆ. ಹಂಗೂ ಒಂದು ವೇಳೆ ಯಾರಾದರೂ ಬೆಂಬಲಿಸಿ ಅವರಷ್ಟಕ್ಕೆ ಅವ್ರು ಹೋದಾಗ ನಮಗೂ ಒಂದು ಪಕ್ಷಕ್ಕೂ ಸಂಬಂಧ ಇಲ್ಲ.
ಅಷ್ಟೇ, ಕ್ಲಿಯರ್.
Right, thank you.
ಇವಾಗ ಅದೇ ಹೇಳುತ್ತ.
ಇನ್ಯಾರು ಬೇಡ.
ಪಕ್ಷದ ಅಡಿಯಲ್ಲಿ ಅಥವಾ ಅಪ್ಲೈ ಮಾಡಿಲ್ಲ, ಪಕ್ಷದಲ್ಲಿ ಯಾರನ್ನಾದ್ರೂ ಕೇಳಿ ಮಾಡಿಲ್ಲ.
ಸರ್, ಅವಾಗ ಗೆದ್ಬಿಟ್ಟಾಗಿದ್ರು ತಗೊಂತೀರಿ ವಾಪಸ್ ಅವ್ರನ್ನ ಅಥವಾ ಬಂಡಾಯ ಎಕ್ಸ್ಪರ್ಟ್?
ನೀನು ಎಲ್ಲ ಹೆಂಗೆ ಅಂತಂದ್ರೆ ಎಲ್ಲ ಕಾಂಟ್ರವರ್ಸಿ ಮಾತಾಡ್ತೀಯ. ಚುನಾವಣೆ ರಾಜಕೀಯ
ಗೆದ್ದ ಮೇಲೆ ನೋಡೋಣ, ಸುಮ್ಮನೆ ಯಾಕೆ ಅದೆಲ್ಲ?
ಲೇ ನೀನಿರೋ, ನೀನು ಹೇಳ್ತಾ ಇರೋದೆಲ್ಲ ಕಾಂಟ್ರವರ್ಸಿ. ಏ ಪೆದಪ್ಪಯ್ಯ, ನೀವೆಲ್ಲ ಸ್ವಲ್ಪ ಸುಮ್ಮನೆ ಇರ್ತೀರ, ನಾನು ಹೇಳ್ತೀನಿ, ನಂಗೆ ಗೊತ್ತಿಲ್ವಾ? ಕಾಂಟ್ರವರ್ಸಿ ಸಬ್ಜೆಕ್ಟ್ಸ್ ಕೇಳ್ತಾ ಇದೀಯಾ. ಏನು ಅಂತಂದ್ರೆ ಈ ಪ್ರಚೋದನೆ ಆಗಬೇಕು ಅಂತ ನಾವು ಯಾರು ಪ್ರಚೋದನೆ ಆಗಲ್ಲ. ಚುನಾವಣೆ ಆದಮೇಲೆ ಅದಕ್ಕೆ ಉತ್ತರ ಕೊಡ್ತೀವಿ. ಯಾಕಪ್ಪ ನಾಯಕತ್ವದ ಅಡಿಯಲ್ಲಿ ಹತ್ತು ನಾಮಿನೇಷನ್ ಹಾಕಿಲ್ಲ,
ಪಕ್ಷದ ಅಡಿಯಲ್ಲಿ.
ಪಕ್ಷದಲ್ಲಿ ಎಲ್ಲರ ಅಭಿಪ್ರಾಯ ತಗೊಂಡು ಮಾಡಿಲ್ಲ, ಅದನ್ನಷ್ಟಕ್ಕೆ ಅದು ಮಾಡ್ಕೊಂಡಿದ್ದಾನೆ. ಒಂದು ಹತ್ತು ಪಕ್ಷದಲ್ಲಿ ಬಂದು ಇಲ್ಲಿ ನನಗೆ ಬೇಕು ಅಂತ ನಮ್ಮ ನಾಯಕರೆಲ್ಲ ಕೂತ್ಕೊಂಡು ಮಾತಾಡುವಾಗ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಅಭ್ಯರ್ಥಿಗಳು ಕೂತ್ಕೊಂಡಾಗ ಅದು ಕೂತ್ಕೊಂಡಿಲ್ಲ ಅಂದ್ರೆ ಅದು ಗೊತ್ತಿಲ್ಲದೆ ಹಾಕ್ಕೊಂಡಿದ್ದಾನೆ. ಇವತ್ತು ಬಹುಶಃ ಅದನ್ನು ಕೂಡ ಆಂಜನೇಯ ರೆಡ್ಡಿಗೆ ಸಹಾಯ ಮಾಡ್ತಾನೆ ಅಂತ ನನ್ನ ಆಸೆ ಇದೆ. ಯಾಕಂದರೆ ನಮ್ಮ ಮಂಡ್ಕಲ್ ಮಂಜು ಬುದ್ಧಿವಂತನು, ಯಾರೋ ಪ್ರಚೋದನೆಯಿಂದ ಹಾಕಿರ್ಬೋದು, ಆದರೆ 100% ನನ್ನ ಗ್ಯಾರಂಟಿ ಇದೆ ಅದು ಕಾಂಗ್ರೆಸ್ ಪಕ್ಷ ಬಿಟ್ಟೋಗಲ್ಲ, ಅದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಹಾಯ ಮಾಡ್ತೀನಿ ಅಂತ ನಾನು ಅಂದ್ಕೊಳ್ತೀನಿ.
ಆಮೇಲೆ ಇನಾಮ್ರೆ ಸಾಯಿ ಯಾರು ಬಂದೇ ಇಲ್ಲ.
ಇಲ್ಲ, ಎಲ್ಲ ಕೆಲಸಗಳು ಈಗ ಬಂದಿಲ್ಲ ಅಂದ್ರೆ ಇವರಲ್ವಾ,
ಅದೇ ಒಬ್ಬರು ಇದ್ದಾರೆ ಸರ್.
ರಜಬಂಡಲ್ಲಿ ಶ್ರೀರಾಮ್ಲಿಲ್ವಾ?
ಅದೇ ಅಷ್ಟೇ.
ಅಲ್ಲ, ಏ ಮುಂದೆ ಇರು ಮಲ್ಲಾಯ್ಕನಲ್ಲಿ ನೋಡಿ. ಈಗ ನೀವು ಪತ್ರಕರ್ತರು ಏನಾಗ್ತಾ ಇದೆ ಅಂದ್ರೆ,
ಅಲ್ಲ, ನಿಮ್ಗೆ ನೇರವಾಗಿ ಪ್ರಶ್ನೆ ಕೇಳಬಾರ್ದು ಅಂದ್ರೆ.
ಅಲ್ಲ ಸರ್, ಇವಾಗ ರಾಜೇಂದ್ರ ಗೌಡ ಸತೀಶ್ ಇಬ್ರು ರಾಜಿ ಮಾಡ್ತಾ ಇದ್ದಾರೆ ಬೈರ್ಕೋಟು ಅಂತ ಹೇಳಿ.
ಇಟ್ಕೊಳ್ಳಿ ನೀಲಕಂಠೇಗೌಡ್ರೆ, ಗುಮಾಸ್ತರನ್ನ ಇಟ್ಕೊಳ್ಳಿ ಇಲ್ಲಿ.
ಅಲ್ಲಲ್ಲ,
ಅಲ್ಲಲ್ಲ, ಪತ್ರಿಕಾರ್ತರು ನಿಮ್ ಗುಮಾಸ್ತರು ಯಾರು ಇರ್ತಾರೆ ನೋಡಿ, ಅವ್ರು ನೀವು ಹೇಳ್ದೆಲ್ಲ ಬರ್ಕೊಂಡು.
ಓಕೆ, ನಾವ್ ಹೇಳ್ತಾರೆ ರಾಜೇಂದ್ರ ಗೌಡ್ನು ಬೈರ್ಕೂರ್ ಕ್ಷೇತ್ರದ ನಾವ್ ಇವಾಗ ಅನೌನ್ಸ್ ಮಾಡಿಲ್ಲ.
ಅಲ್ಲ, ಏನ್ ಹೇಳ್ತಾ ಇದ್ದೀರಿ ನೀವು? ಅಲ್ಲ, ನೀವು ಗುಮಾಸ್ತನ ಇಟ್ಕೊಂಬಿಡಿ ನೀವು.
ಓಕೆ ಓಕೆ ಓಕೆ, ಆಯ್ತು ಕೇಳು.
ನಾನು ಅಲ್ಲಲ್ಲ,
ಒದ್ದುಂಡು ಒದ್ದುಂಡು. ರಾಜೇಂದ್ರ ಗೌಡ್ನು ಬೈರ್ಕೂರ್ ಕ್ಷೇತ್ರದ ಅಧಿಕೃತವಾಗಿ ಅಭ್ಯರ್ಥಿ ಮಾಡಿಲ್ಲ. ಯಾಕಂದ್ರೆ ಇಬ್ರು ಕಣದಲ್ಲಿ ಉಳಿದೋಗಿದ್ದಾರೆ. ಅದನ್ನು ಸೆಟಲ್ಮೆಂಟ್ ಮಾಡೋದಕ್ಕೆ ಸತೀಶ್ ರಾಜೇಂದ್ರ ಗೌಡ್ ಇಬ್ಬರನ್ನ ಅಲ್ಲಿ ಕಳ್ಸಿದೀವಿ.
ಸತೀಶು ರಾಜೇಂದ್ರ ಗೌಡ
ಇವಾಗ 20 ಸೆಕೆಂಡ್ ಅಲ್ಲಿ ಬರ್ತಾ ಇದೆ.
ಹಾ,
ಹೇಳಿ ನೀವು ಅದಕ್ಕೆ
ಇಲ್ಲ ಇಲ್ಲ ಇಲ್ಲ,
ಅಲ್ಲ, ಈಗ ನೀನ್ ಹೇಳೋದು ಸೇರ್ಸ್ಕೊಳ್ತೀರಾ ನೀವು ನೆಕ್ಸ್ಟ್ ಅಂತಂದ್ರೆ ಹೆಂಗ್ ಹೇಳೋದು?
ಮತ್ತೆ ಅವ್ರು ನಮ್ಮ ಪಾರ್ಟಿ ಅಲ್ಲ ಅಂದ್ರಲ್ಲ, ಅದಕ್ಕೆ ನಾವು ಕೇಳಿದ್ವಿ.
ನಿಮ್ ಡ್ಯೂಟಿ ನೀವು ಕ್ವಶನ್ ಮಾಡಬೇಕು,
ಇವಾಗ ಹೌದು,
చెప్తున్నా అందుకే పోయింది.
ಒಂದೇ ಪಾಯಿಂಟ್ ನಿಮ್ ಡ್ಯೂಟಿ ಅದು.
నేను మాట్లాడతాను గౌడ్రే, బನ್ನಿ ಗೌಡ್ರೆ, ನಾನು ಮಾತಾಡ್ತೀನಿ.
ನೀವು ಕೇಳೋ
ಇರೋಣ.
ಆಯ್ತು ಆಯ್ತು ಆಯ್ತು.
ಅಲ್ಲಲ್ಲ, ಇವ್ರ ಕಾಲಕ್ಕೆ ಹೊರಟೋಯ್ತು ಅದು. ಅವರ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಸ್ಪಷ್ಟತೆ ಇತ್ತು. ಇವಾಗ ಸ್ಪಷ್ಟತೆ ಇಲ್ಲ, ನಮಗೂ ಇಲ್ಲ, ಜನಗಳಿಗಿಲ್ಲ, ನಿಮ್ಗೂ ಇಲ್ಲ.
ಇಲ್ಲ, ಹೌದು ಹೌದು, ನಿಜಾನೇ, ಅದು ಯಾರಿಗೂ ಇಲ್ಲ, ಯಾವ ಪಾರ್ಟಿಗಳಲ್ಲೂ ಇಲ್ಲ. ಯಾಕೆ
ಬೆಳಿಗ್ಗೆ ಒಂದ್ ಪಾರ್ಟಿ, ಸಂಜೆ ಒಂದ್ ಪಾರ್ಟಿ, ಮಧ್ಯಾಹ್ನ ಒಂದ್ ಪಾರ್ಟಿ, ಯಾವ ಪಾರ್ಟಿ ನಾವು ಬರ್ಕೊಳ್ಳೋದು?
ನಿಜಾನೇ ನಿಜಾನೇ.
ಈಗ ರಾಜೇಂದ್ರ ಗೌಡ ಇದ್ದಾನೆ, ಸತೀಶ್ನು ಇದ್ದಾನೆ, ಎಲ್ರು ಇದ್ದಾರೆ. ಬಟ್ ಒಂದು
ರಾಜೇಂದ್ರ ಗೌಡ ಸತೀಶ್ ಇಬ್ರು ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿರೋರು. ಬೈರ್ಕೂರು ಅದು ನಮ್ಮಲ್ಲಿ ಇಬ್ರು ಹಾಕ್ಬಿಟ್ಟಿದ್ದಾರೆ, ಅವ್ರು ರಾಜಿ ಮಾಡ್ತಾ ಇದ್ದಾರೆ. ಅದು ಮಾಡಿದ ತಕ್ಷಣ ಬರ್ತಾರೆ.
ನಾನೊಂದು ಇನ್ನೊಂದಲ್ಲ, ಇಲ್ಲೇ ಇರ್ತಾರೆ, ಅಲ್ಲೇ ಇರ್ತಾರೆ, ಅಲ್ಲೇ ಇರ್ತಾರೆ, ಮೂರ್ ಪಾರ್ಟಿಯಲ್ಲಿ ಇರ್ತಾರೆ ಕೆಲವರು. ಏನ್ ಮಾಡ್ತಾರೆ ನಾವು?
ಈಗ ಅಂತ ಸಂದರ್ಭ ಬಂದಾಗ ದಯವಿಟ್ಟು ಅವ್ರನ್ನೇ ಕೇಳ್ಬಿಡ್ಬೇಕು.
ಅಲ್ಲ ಸರ್, ನೀವು ಶಿಸ್ತು ಕ್ರಮ ತೆಗೆದುಕೊಳ್ಬೇಕು. ಶಿಸ್ತು ಕ್ರಮ ಇಲ್ಲ, ನೀವು ಶಿಸ್ತು ಕ್ರಮ ತೆಗೆದುಕೊಳ್ಳಿ, ನೋಟಿಸ್ ಕೊಡಿ.
ಈಗ ಶಿಸ್ತು ಕ್ರಮ ತಗೊಳ್ಳಕ್ಕೆ ನಮ್ಮ ಮಂಜು ಮಂಜು ಶಿಸ್ತು ಕ್ರಮ ತಗೊಳ್ಳೋದಕ್ಕೆ ಅಧಿಕೃತವಾಗಿ ಪಕ್ಷದ ಚಿಹ್ನೆ ಇಲ್ಲ. ನಾವೇನಾದ್ರೂ ತಗೋಬೇಕಾದ್ರೆ ಲೋಕಲ್ ಬಾಡೀಸ್ ಅಲ್ಲಿ ಯಾವ್ಯಾವ್ದು ಗುರುತಲ್ಲಿ ಇರ್ತಾರೋ ತಗೊಳಕ್ಕಾಗಲ್ಲ.
ಬೆಂಬಲಿತ ಇಬ್ರು ಬಂದ್ರು ನೋಡಿ.
ಅವರಿಬ್ರು ಬಂದ್ರು.
ಹಾ ನೋಡ್ರಪ್ಪ ಅಲ್ಲಿ ರಾಂಡಪ್ಪ,
ಸತೀಶ್ ನೋಡಪ್ಪ, ಅವರು ಬಂದ್ರು. మీరు లేట్ అయితే ప్రశ్నలు అడుగుతా ఉన్నారు.
ಏ ರಾಂಡಪ್ಪ,
ఎలా వాళ్ళు క్యాండిడేట్లు ఉంటారు ప్రశ్నలు.
వాళ్ళు అన్ని అడుగుతారు, అన్ని పెడతారు.
ಏ ಆಚಾರ ಕೊಡ ಇಲ್ಲೇ,
అగ్గి
ಕೊಡ ಇಲ್ಲೇ. ಆಯ್ತು, ಏಯ್ ಕೂಕಪ್ಪ. ಈಗ ಕ್ಷೇತ್ರದ್ದು ಪ್ರಾಬ್ಲಮ್ ಇತ್ತು, ಅದಕ್ಕೆ ಅವರಿಬ್ರು ಹೋಗಿದ್ರು, ಬಂದಿದ್ದಾರೆ. ಇನ್ನೇನಾದ್ರೂ ನಿಮ್ ಡೌಟ್ಗಳಿದ್ರೆ ಕೇಳ್ಕೊಳ್ಳಿ. ಹಾ.
ಶಿವಕುಮಾರ್ ಎಲ್ಲ A to Z ಎಲ್ಲ ಗೊತ್ತು.
ಒಂದ್ ನಿಮಿಷ ಇದು ಪಾಪ. ಅಲ್ಲ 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 ಅಲ್ಲ, ಒಂದ್ ನಿಮಿಷ ಗೌಡ್ರೆ.